ಸಿ ಇದು ಸಿ ಅದು ಯಾಕೆ ಅಂದರೆ ಎಕನಾಮಿಕ್ ಎಕನಾಮಿಕ್ಸ್ ನಾವು ಸರಿಗ ಮಾಡಿದೆ ಡೌನ್ ಟೌನ್ ಆಯ್ತಾ ಐತೆ ಈಗ ಆದರೂ ಇಲ್ಲೆಲ್ಲ ಇದ್ದೀರಿ ನಮ್ ನನಗೂ ಮಗಳಿದಾಳೆ ನಾನು ಯಾರಿಗಾದ್ರೂ ಮದುವೆ ಮಾಡ್ಬೇಕಂದ್ರೆ ಅವ್ನ್ಗೆ ಎಕನಾಮಿಕಲಿ ಸೌಂಡ್ ಇದಾನ ಅಂತ ನೋಡಬೇಕು ಅದೇ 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 ಹೇಳ್ತೇನೆ ಈಗ ನಾವು ಮೂಲ ಮೂಲ ರೂಟ್ ಕಾಸ್ ಏನು ಸರ್ ಇಲ್ಲಿ ಫಿಕ್ಸ್ ಮಾಡಬೇಕಾಗಿರೋದು ನಾವು ರೈತರಿಗೆ ಎಕನಾಮಿಕಲಿ ಮೇಲಕ್ಕೆ ಎತ್ತಬೇಕು ನೀವು ಹೇಳಿದ ಕರೆ ಅರ್ಥ ಆಯಿತು ಫೈನಾನ್ಷಿಯಲಿ ಅವ್ರನ್ನ ಮೇಲಕ್ಕೆ ಎತ್ತಬೇಕು ಏ ವ್ಯವಸಾಯನೂ ಒಂದು ಒಳ್ಳೆಯ ಉದ್ಯೋಗ ಅನ್ನೋದನ್ನು ನಾವು ಬರೆಸ್ಕೋಬೇಕು ಈಗೇನಂದ್ರೆ ವ್ಯವಸಾಯ ಮಾಡ್ತಾವಂದರೆ ಓ ಬೆಳಕಣಪ್ಪ ಅಂತ ಆ ಮನಸ್ಥಿತಿ ಎಲ್ಲರಿಗೂ ಬಂದ್ಬಿಟ್ಟಿದೆ ಸೊ ಅದನ್ನು ಬರೆಸ್ಬೇಕಾಗಿರೋಂಥದ್ದು ಎಲ್ಲರ ಜವಾಬ್ದಾರಿನೂ ಇದೆ ಅದನ್ನ ಬರ್ಸಿದ್ರೆ ಈ ಈ ಪ್ರಾಬ್ಲಮ್ಸ್ ಸಾಲ್ವ್ ಆಗುತ್ತೆ ಈಗ ನಮ್ಮೂರಲ್ಲೇ ನಾನೂರ ಐನೂರು ಜನ ಇದ್ದಾರೆ ಹುಡುಗರು ಮೂವತ್ತು ವರ್ಷದಿಂದ ಜಾಸ್ತಿ ಆಗಿರೋರು ಬಿ ಎ ಬಿ ಕಾಮ್ ಡಿಗ್ರಿ ಮಾಡ್ಕೊಂಡು ಪಾಪ ಅವ್ರುಗಳಿಗೆ ಈಗ ವ್ಯವಸಾಯ ಮಾಡಿದಿದ್ದಾರೆ ಬಟ್ ಏನು ಕೊಡೋರು ಇಲ್ಲ ನಮ್ಮ ನನ್ನ ನಮ್ಮ ಜೊತೆ ಕೆಲಸ ಮಾಡೋರೇ ಇದ್ದಾರೆ ಅಲ್ಲ ಸಿ ಈಗ ಏನೇ ಆಂದೋಲನ ಮಾಡಿಸ್ಬೋದು ಸರ್ ಈಗ ನೀ ತಂದೆ ತಾಯಿಗಳು ನೋಡ್ಬೇಕಾದ್ರೆ ಏನು ನೋಡ್ತಾರೆ ಹೇಳಿ ಅಲ್ಲ ತಂದೆ ತಾಯಿಗಳು ನೋಡ್ಬೇಕಾದ್ರೆ ಏನ್ ಮಾಡ್ತಾರೆ ಹೇಳಿ